ಕಣ್ಣೀರಲ್ಲೇ ಹುಟ್ಟಿದ ತಾವರೆ ಹೆಣ್ಣು ಎಂಬ ಹೂವು, ಉಡುಗೊರೆ ಒಂದೇ ಅವಳ ಬಾಳಲಿ ನಿಟ್ಟುಸಿರು ನೋವು, ನಿಟ್ಟುಸಿರು ನೋವು.
ಅಣ್ಣ, ನಿಮ್ಗೆ ಅವಮಾನ ಮಾಡಿ ಕಳಿಸಿದ್ದಾಯ್ತು. ಗಂಡ ನೋಡಿದ್ರೆ ಈ ಮನೆಯಲ್ಲಿ ಇರೋದೇ ಬೇಡ ಅಂತ ಹೇಳ್ತಾ ಇದ್ದಾರೆ. ನನಗೇನು ದಿಕ್ಕಿ ತೋರಿಸ್ತಾ ಇಲ್ಲ ಅಣ್ಣ. ಪ್ರಪಂಚದಲ್ಲಿ ನನ್ನಂತ ಹೆಣ್ಣು ಮಕ್ಕಳು ಈ ಭೂಮಿ ಮೇಲೆ ಇರೋದಕ್ಕಾಗಲ್ಲ ಅಣ್ಣ, ಇರೋದಕ್ಕಾಗಲ್ಲ. ಅದಕ್ಕೆ ನನಗೆ ಯಾವ ಪ್ರಪಂಚನೂ ಬೇಡ ಅಂತ ನಾನು ಇವತ್ತೊಂದು ದಿವಸ ವಿಷ ಕುಡಿದು ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ತಾ ಇದ್ದೀನಿ.
ಎಂತ ಕೆಲಸ ಮಾಡ್ತಾ ನೀವು? ನೀವು ನಮ್ಮ ಮನೆ ಬೆಳಗಕ್ ಬಂದ್ರು ನಮ್ದ ದೀಪ. ಆ ದೀಪ ಆರೋದಕ್ಕೆ ನಾನ್ ಬಿಡೋದಿಲ್ಲ. ಆ ದೀಪನ ಯಾವಾಗೂ ನಾನು ಕಾಯ್ತೀನಿ.
ಇಲ್ಲ ರಾಜೇಶ್, ಇಲ್ಲ, ನನ್ನಂತವರು ಬದುಕಿರ್ಬಾರ್ದು. ಈ ಭೂಮಿ ಮೇಲೆ ನಮ್ಮಂತವ್ರು ಬದುಕಿದ್ರೆ ಅದಕ್ಕೆ ಬೆಲೆನೇ ಇರೋದಿಲ್ಲ. ಅದಕ್ಕೆ ನಾನು ಸತ್ತು ಹೋಗ್ಬೇಕು.
ಅದಕ್ಕೆ ನೀವು ಬದುಕಿರ್ಲೇಬೇಕು. ನಮ್ಮ ಅಣ್ಣನ್ಗೆ ನೀವು ಕಳಂಕಿ ಅಲ್ಲ ಅಂತ ಪ್ರೂವ್ ಮಾಡಿ ತೋರಿಸ್ಬೇಕು. ಅದಕ್ಕೆ ನಮ್ಮ ಅಣ್ಣನ್ಗೆ ಸಂಶಯದ ಭೂತ ಕಾಡ್ತಾ ಐತೆ ಅವನಿಗೆ. ಅದಕ್ಕೆ ಈ ರೀತಿ ಆಡ್ತಾ ಇದ್ದಾನೆ ಅವನು. ಸತ್ಯಾಂಶ ತಿಳಿದ್ಮೇಲೆ ಅವನಿಗೆ ಗೊತ್ತಾಗುತ್ತೆ ಏನು ಅಂತ. ಅದಕ್ಕೆ ಒಂದ್ ಒಳ್ಳೆ ಕಾಲ ಕೂಡ್ ಬರೋ ಗಂಟ ನಾವು ಇರ್ಬೇಕು, ಸುಮ್ ಸಮಾಧಾನ ಇರ್ಬೇಕು. ಅದಕ್ಕೆ ಇನ್ನೊಂದ್ಸಾರಿ ದುಡ್ಕಿ ಈ ರೀತಿ ಮಾಡಬಾರ್ದು. ಅದಕ್ಕೆ ನಿಮ್ ಜೊತೆ ಸದಾಕಾಲ ನಾನು ಇರ್ತೀನಿ. ನಮ್ಮ ಅಣ್ಣ ಇವತ್ತಿಲ್ಲ ನಾಳೆ ಬದಲಾಗಿ ಆಗ್ತಾನೆ. ಕೈ ಮುಗಿದು ಕೇಳ್ಕೊತೀನಿ. ಅದಕ್ಕೆ
ರಾಜಿ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು. ಚಿಕ್ಕನಿಂದಲೂ ಮೊಂಡತನದಲ್ಲೇ ಬೆಳೆದ ನಾನು ದೊಡ್ಡವನಾದರೂ ನನ್ನ ಬುದ್ಧಿಯನ್ನ ಮುಂದುವರಿಸಿಕೊಂಡು ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು.
ಬಿಡೋಣ, ಅದೆಲ್ಲ ದೇವ್ರಿಚ್ಛೆ.
ಸೀತಾ, ನೀನು ನನ್ನ ಕೈ ಹಿಡಿದಾಗಿಂದಲೂ ನಿನ್ನನ್ನ ಕಣ್ಣೀರಲ್ಲೇ ಕೈ ತೊಳೆಯುವಾಗ ಮಾಡ್ಬಿಟ್ಟೆ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು ಸೀತಾ, ನನ್ನನ್ನ ಕ್ಷಮಿಸ್ಬಿಡು.
ಯಾಕ್ರಿ ನನ್ನ ಹತ್ರ ಕ್ಷಮೆ ಕೇಳ್ತೀರಾ? ನೀವ್ ಯಾವತ್ತೂ ತಪ್ಪು ಮಾಡಿಲ್ಲ. ನೀವು ತಪ್ಪು ಮಾಡಿದ್ದೀನಿ ಅಂತ ಅನ್ಸಿದ್ರು ಆ ತಪ್ಪಿನ ಅರಿವಾಗಿದೆಯಲ್ಲ, ನನಗಷ್ಟೇ ಸಾಕು. ನೀವು ಬದಲಾಗ್ಬಿಟ್ರಲ್ಲ, ನನಗಷ್ಟೇ ಸಾಕು.
ಸೀತಾ, ನಿನಗೆ ಅಷ್ಟು ಚಿತ್ರಹಿಂಸೆ ಕೊಟ್ಟರು ನಾನು ಒಂದು ಕ್ಷಮೆ ಕೇಳಿದ ತಕ್ಷಣ ನನ್ನನ್ನ ಕ್ಷಮಿಸಿ ನಿನ್ನ ಪತಿಯಾಗಿ ಸ್ವೀಕರಿಸ್ತೀನಿ ಅಂದಲ್ಲ, ಇದೇ ಕಣೆ ನಿನ್ನ ದೊಡ್ಡ ಗುಣ. ನಿನ್ನ ಈ ಗುಣದ ಮುಂದೆ ನಾನು ಸೋತೋದೆ ಸೀತಾ, ನಾನು ಸೋತೋದೆ.
ಅಣ್ಣ, ನಿನ್ ಕಣ್ಣಲ್ಲಿ ನೀನು ಅಳ್ಬಾರ್ದಣ್ಣ, ಅಳ್ಬಾರ್ದು. ಆ ವಿಧಿ ಹೇಗೆ ಆಡಿಸ್ತಾನೋ ಆಗ ಆಡ್ಬೇಕು. ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ ಕತ್ತಲಾಗಿದೆ ನನ್ನ ಅತ್ತಿಗೆ ಬಾಳು ಬೆಳಕಾಯ್ತಲ್ಲ, ಅದೇ ಅಣ್ಣ ನನ್ನ ಆಸೆ. ಅಣ್ಣ, ಒಂದ್ ಮಾತು ಹೇಳ್ತೀನಿ, ನಡ್ಸ್ಕೊಡ್ತೀಯ ಅಣ್ಣ?
ರಾಜೇಶ್, ನೀನು ನನ್ನ ಕಣ್ತರಿಸಿದ ದೇವತಾ ಮನುಷ್ಯ ಕಣೋ. ನಾನು ನಿನ್ನ ಮಾತನ್ನ ನಡ್ಸ್ಕೊಡೋದಿಲ್ಲ ಅಂತೀನೇನು? ಅದೇನು ಕೇಳು ರಾಜೇಶ್, ನನ್ನ ಪ್ರಾಣವಾದ ಒತ್ತೆ ಇಟ್ಟರು ನಿನ್ನ ಮಾತನ್ನ ನಡ್ಸ್ಕೊಡ್ತೀನಿ. ಅದೇನು ಕೇಳು ರಾಜೇಶ್.
ಅಣ್ಣ, ನನ್ನ ದೇವರಂತ ಅದಕ್ಕೆ ನಮ್ಮ ಮನೆಗೆ ಬಂದಾಗಿಂದು ಅವಳ ಮುಖದಲ್ಲಿ ಸುಖ ಸಂತೋಷನೇ ನೋಡಿಲ್ಲ ಅಣ್ಣ. ಇನ್ ಮುಂದಾದರೂ ಅವಳ ಜೊತೆಲಿ ಸುಖವಾಗಿ ಸಂಸಾರ ಮಾಡೋಣ, ಅದೇ ಅಣ್ಣ ನನ್ನ ಆಸೆ. ಇದು ಖಂಡಿತ ಈಡೇರಿಸ್ಕೊಡ್ತೀಯ ಅಣ್ಣ?
ಹೇ ರಾಜೇಶ್, ಏನು ಈ ಕೇಳ್ತೀಯ? ನೀನು ನನ್ನ ಕಣ್ತರಿಸಿದ ಸಾಕ್ಷಾತ್ ಲಕ್ಷ್ಮಣ ಕಣ. ನಾನು ನಿನ್ನ ಮಾತನ್ನ ಮೀರ್ತೀನೇನೋ? ಖಂಡಿತ ಈ ನನ್ನ ಸೀತಾಳನ್ನ ಕೈ ಹಿಡಿದು ನಾನು ಜೀವನ ಪೂರ್ತ ಸುಖವಾಗಿ ಸಂಸಾರ ಮಾಡ್ಕೋತೀನಿ ಕಣ. ಸೀತಾ, ಈ ಪಾಪಿ ಗಂಡನನ್ನ ಕ್ಷಮಿಸಿ ನಿನ್ ಜೊತೆ ಸಂಸಾರ ಮಾಡ್ಕೊಂಡಿರೋದಕ್ಕೆ ಒಂದು ಅವಕಾಶ ಮಾಡ್ಕೊಡು ಸೀತಾ, ದಯವಿಟ್ಟು ಅವಕಾಶ ಮಾಡ್ಕೊಡು. ನನ್ನಿಂದ ನಿಮ್ಮಣ್ಣ ಪ್ರಸಾದ್ಗೆ ಹುಚ್ಚುಳಿಯೋಗಾಯ್ತು.
ಏನಂದ್ರೆ
ಹೌದು ಸೀತಾ,
ಏನ್ ಹೇಳ್ತಾ ಇದ್ದೀರಾ?
ನಿಮ್ ಭಾವ ರಮೇಶ್ಗೆ ಕಣ್ಣು ಹೋಗುವಾಗಾಯ್ತು.
ಇಲ್ಲ, ನನ್ನ ಅಣ್ಣನ್ಗೆ ಏನೂ ಆಗಿಲ್ಲ.
ಇಷ್ಟೆಲ್ಲ ಮಾಡಿದ ಈ ಪಾಪಿಗೆ ತಕ್ಕ ಪ್ರಾಯಶ್ಚಿತ್ತ ಆಗ್ಲೇಬೇಕು ಸೀತಾ, ಆಗ್ಲೇಬೇಕು.
ಏನಂದ್ರೆ ಏನ್ ಹೇಳ್ತಾ ಇದ್ದೀರಾ ನೀವು? ನನ್ನ ಅಣ್ಣನಿಗೆ ಹುಚ್ಚಿಡ್ತಿದ್ಯಾ? ನನ್ನ ಅಣ್ಣ ಎಲ್ಲಿದ್ದಾನೆ? ಎಲ್ಲಿದ್ದಾನೆ ಹೇಳ್ರಿ.
ಅದಕ್ಕೆ ಹೌದು, ಅದಕ್ಕೆ ನೀವು ಗಾಬರಿ ಮಾಡ್ಕೋತೀರ ಅಂತ ವಿಷಯನ ನಾನು ನಿಮ್ಗೆ ಹೇಳಿಲ್ಲ. ಅದಕ್ಕೆ
ನೋಡಿ, ನಾನು ಈಗಲೇ ನನ್ನ ಅಣ್ಣನ್ ನೋಡ್ಬೇಕು, ನನ್ನ ಭಾವನ್ ನೋಡ್ಬೇಕು. ಮೊದಲು ನನ್ನ ಇಲ್ಲಿಂದ ಕರ್ಕೊಂಡು ಹೋಗಿ ಬನ್ನಿ.
ಸೀತಾ, ಇಷ್ಟಕ್ಕೆಲ್ಲ ಕಾರಣ ನಾನೇನೆ ಸೀತಾ. ಅದೆಷ್ಟರ ಖರ್ಚಾಗ್ಲಿ ಪ್ರಸಾದ್ ಮತ್ತೆ ರಮೇಶನ್ನು ಇಬ್ಬರನ್ನು ಗುಣ ಮಾಡ್ತೀನಿ. ಬಾ ಸೀತಾ, ಹೋಗೋಣ.
ನಾನೀಗ ಪ್ರಸಾದ್ ಮನೆಗೆ ಹೋಗಿ ಜಗದೀಶ್ ಒಂದಾಗಿರೋದನ್ನ ಹೇಳ್ಬೇಕು ನಾನು. ಪ್ರಸಾದ್ ತುಂಬಾ ಖುಷಿ ಪಡ್ತಾರೆ.
ನಿನ್ನ ಅರ್ಥ ಮಾಡ್ಕೊಳ್ದೇನೆ ಬಾಯಿ ಬಂದಂಗೆಲ್ಲ ಬಂದ್ಬಿಟ್ಟೆ ಕಣೋ. ನಾನು ಕಲಿತ ದುಶ್ಚಟಗಳಿಂದ ನನ್ನ ಮಕ್ಕಳು ಬಾಳೆ ಹಾಳು ಮಾಡ್ಬಿಟ್ಟೆ. ನೀನು ಅವ್ರನ್ನ ಕಾಪಾಡಿ ದೇವತ ಮನುಷ್ಯ ಆಗ್ಬಿಟ್ಟೆ ಕಣೋ, ದೇವತ ಮನುಷ್ಯ ಆಗ್ಬಿಟ್ಟೆ.
ಅಪ್ಪ, ಹಳೆಯದನ್ನ ನೆನೆಸ್ಕೊಂಡು ಯಾಕಪ್ಪ ಈಗ ದುಃಖ ಪಡ್ತೀರಾ? ಜೀವನದಲ್ಲಿ ನಾವು ಅನ್ಕೊಂಡಾಗೆಲ್ಲ ನಡೆದಿದ್ರೆ ಆ ದೇವರು ಯಾವ ಮಟ್ಟದಲ್ಲೋ ಇಡ್ತಿದ್ದಪ್ಪ. ಅವೆಲ್ಲ ನೆನೆಸ್ಕೊಂಡು ಎಲ್ಲ ಮಾತಾಡ್ಬಾರ್ದಪ್ಪ.
ಅಪ್ಪ, ನೀನ್ ಬದಲಾಗಲ್ಲ, ನಮ್ಗಷ್ಟೇ ಸಾಕು. ಎಲ್ಲ ಕತೆದು ಕುಡ್ತ ಅನ್ನೋದನ್ನ ಬಲಿ ಆಗದೆ ತಮ್ಮ ಹೆಣ್ಮಕ್ಳಿಗೆ ಮದ್ವೆ ಮಾಡ್ಬೇಕು, ಹೆಣ್ಮಕ್ಳನ್ನ ಬೆಳೆಸ್ಬೇಕು ಅನ್ನೋದನ್ನ ತಲೆನಲ್ಲಿ ಇಟ್ಕೊಂಡ್ರೆ ನಮ್ಮಂತ ಹೆಣ್ಮಕ್ಳಿಗೆ ಇದೆಲ್ಲ ಆಗಲ್ಲ. ಅವೆಲ್ಲ ಬಿಡು. ಈಗ ನೀನ್ ಸರೋದಲ್ಲ, ನನ್ಗಷ್ಟು ಸಾಕು. ಅಪ್ಪ, ನನ್ ಗಂಡನ್ ಕಣ್ ಬರುತ್ತೆ ಗೊತ್ತಾ?
ಸರಿ ಕಣವ, ನನಗೂ ಖುಷಿ ಆದಪ್ಪ.
ಅಣ್ಣ ಅಣ್ಣ
ನೋಡಪ್ಪ, ಅಣ್ಣಂಗೆ ಹುಚ್ಚಿಡ್ದಿದೆ ಅಂತ ಹೇಳಿದಲ್ಲ, ಅಣ್ಣ ಸರೋದ.
ಹೌದಾ?
ನಮ್ಗೆ ಒಳ್ಳೆ ಕಾಲ ಬರುತ್ತಪ್ಪ. ಆ ದೇವ್ರು ನಮಗ್ ಕೊಟ್ಟಿರೋ ಕಷ್ಟನೆಲ್ಲ ಅವನೇ ಹೆದರ್ಕೊಂಡ್ಬಿಟ್ಟ. ಇನ್ ಇವ್ರಿಗೆ ಕಷ್ಟ ಕೊಟ್ರೆ ನನ್ ಕಣ್ಣಿಂದ ನೋಡಕ್ಕಾಗಲ್ಲ ಅಂತ ನಮ್ ಸಂಸಾರ ನೋಡಿ ಅವನು ಬೆಚ್ಚ ಬಿದ್ದೋದ.
ಅಮ್ಮ, ಪ್ರಸಾದ್ ಯಾಕೆ ಬಟ್ಟೆ ಕಟ್ಟಿದೆ? ಏನಾಗಿದೆ ಪ್ರಸಾದ್ಗೆ?
ಅಣ್ಣ, ರಮೇಶ್ ಕಣ್ಗೆ ಆಪರೇಷನ್ ಆಗಿ ಕಣ್ಣು ಬಂದಿದೆ. ನಿಮ್ಗೆ ಹುಷಾರಿರ್ಲಿಲ್ವಲ್ಲ, ನಮ್ಮ ಭಾವ ಹುಷಾರಾಗೋ ತನಕ ನನ್ನ ಕಣ್ಪಟ್ಟೆ ಬಿಚ್ಚಬೇಡಿ ಅಂತ ರಮೇಶ್ ಹೇಳಿದ್ದ ಅಣ್ಣ. ಆದ್ರಿಂದ ಕಣ್ಪಟ್ಟಿನ ಬಿಚ್ಚಿರ್ಲಿಲ್ಲ. ಈಗ ಅವ್ರಿಗೆ ದೃಷ್ಟಿ ಬಂದಿದೆ ಅಣ್ಣ.
ಸರಿಯಪ್ಪ, ನಾನು ಹುಷಾರಾಗಿದ್ದೀನಲ್ಲ.
ರಮೇಶ್ ಅಣ್ಣ ಹುಷಾರಾಗಿದ್ದಾರೆ. ಈಗ ನಾನು ನಿನ್ನ ಕಣ್ಪಟ್ಟಿ ಬಿಚ್ತೀನಿ.
ಅಮರ್, ನಾನು ಕಣ್ಣು ಬಂದ ಕ್ಷಣ ಮೊದಲು ನಮ್ಮ ಭಾವರಾದ ಪ್ರಸಾದ್ ಅವ್ರನ್ನೇ ನೋಡಬೇಕು. ಮೊದಲು ಅವ್ರನ್ನ ನನ್ನ ಮುಂದೆ ನಿಲ್ಲಿಸಿ ಆಮೇಲೆ ನನ್ನ ಕಟ್ಪಟ್ಟಿಯನ್ನ ತೆಗೀರಿ.
ಆಯ್ತಪ್ಪ.
ರೀ, ನನ್ನನ್ನು ನೋಡ್ಬೇಕು ಅಂತ ಅನ್ಸಲ್ವೇನ್ರಿ?
ಕಲ್ಪನಾ, ಮೊದಲು ಭಾವ ನೋಡ್ಬೇಕು, ಆಮೇಲೆ ನಿನ್ನನ್ನ. ಯಾಕೆಂದ್ರೆ
ಮೊದ್ಲು ದೇವ್ರಂತ ಇರೋ ಈ ನಮ್ಮ ಅಣ್ಣನ ನೀವು ನೋಡಿ, ಆಮೇಲೆ ನನ್ನ ನೋಡಿರಂತೆ.
ರಮೇಶ್, ನೀನು ಇಷ್ಟಪಟ್ಟಂಗೆ ಅಣ್ಣ ನಿನ್ನ ಕಣ್ಮುಂದೆಗಡೆ ನಿಂತಿದ್ದಾರೆ. ನಾನು ಪಟ್ಟಿ ಬಿಚ್ತೀನಿ. ನಿಧಾನಕ್ಕೆ ಕಣ್ ತೆರೆದು ನೋಡಪ್ಪ. ನಿಧಾನಕ್ಕೆ ಕಣ್ಬಿಡಿ.
ಅಮರ್, ಪ್ರಸಾದ್, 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 ಬಾವಾ, ನನ್ನ ಕಣ್ಣು ಕಾಣ್ತಾ ಇದೆ. ಬಾವಾ, ನನ್ನ ಕಣ್ಣು ಕಾಣ್ತಾ ಇದೆ.
ಅಮ್ಮ, ನನ್ನ ಕಣ್ ಕಾಣ್ತಾ ಇದೆ ಕಣ. ಕಲ್ಪನಾ,
ಕಣ್ ಕಾಣ್ತಿದೆ ಅಲ್ಲ?
ಖಂಡಿತ ಕಾಣ್ತಾ ಇದೆ.
ನಾನ್ ಕಾಣಿಸ್ತಿದ್ದೀನಾ?
ನೀನು ಕಾಣಿಸ್ತಾನೆ ಇದೆಯಾ? ವಾ, ಅವರೇ ನನಗೆ ಕಣ್ಣು ಬಂದಿದೆ. ನಿಮ್ಮೆಲ್ಲರೂ ಈ ರೀತಿ ನೋಡ್ತೀನಿ ಅಂತ ನಾನು ಕನಸಲ್ಲೂ ಕಂಡಿರಲಿಲ್ಲ.
ಇದಕ್ಕೆಲ್ಲ ಕಾರಣ ನಮ್ಮ ಅಮರಣ್ಣ, ನಮ್ಮ ಪ್ರಸಾದ್ ಅಣ್ಣ. ಇವರಿಲ್ಲ ಅಂದಿದ್ರೆ ಇವತ್ತು ನೀವ್ ನಮ್ಮನ್ನ ಯಾರು ನೋಡ್ತಾ ಇರ್ಲಿಲ್ಲ.
ಹೌದು ಕಲ್ಪನಾ,
ಆದ್ರೂ ಖುಷಿನಲ್ಲಿ ನಮ್ ಸೀತಾ ನಮ್ ಜೊತೆನಲ್ಲಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ? ಸೀತಾ ಹೇಗಿದ್ದಾಳೋ ಏನು, ಅವಳು ಇನ್ಯಾವ ಸೀತಾ.
ನೀವು ಆಸೆ ಪಟ್ಟಾಗೆ ಒಂದಾಗಿದ್ದಾರೆ ಅಣ್ಣ. ಅದಕ್ಕೆ
ಪ್ರಸಾದ್, ನಾನು ನಿಮಗೆ ತುಂಬಾ ತೊಂದರೆ ಕೊಟ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಪ್ರಸಾದ್, ನನ್ನ ಕ್ಷಮಿಸ್ಬಿಡಿ. ನನ್ನಿಂದ ನಿಮಗೆ ತುಂಬಾ ನೋವಾಗಿದೆ.
ನೀನು ಒಳ್ಳೆ ಮನುಷ್ಯನಾದರು ನಿನಗೆ ಅಷ್ಟೇ ಸಾಕು ಕಣ. ನೀವಿಬ್ರು ಈಗ ಸಂತೋಷದಿಂದ ನಗ್ನಗ್ತಾ ಬಾಳ್ತಾ ಇದ್ರೆ ನಂಗೆ ಅಷ್ಟೇ ಸಾಕಣ.
ಅಯ್ಯೋ, ನೀವ್ ಯಾರು ಇಲ್ಲಿ ಕಣ್ಣೀರ್ ಹಾಕೋ ಅವಶ್ಯಕತೆ ಇಲ್ಲ. ಇನ್ ನಮ್ ಸಂಸಾರ ಆನಂದ ಸಾಗರ.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ. ಜೇನುಗೂಡಿನಂತೆ ನಮ್ಮೀ ಮನೆಯು ಕೂಡಿ ಬಾಳುತ್ತಿರುವ ದೇವರ ಗುಡಿಯು, ತಾಯಿ ಮಮತೆ ಎಂಬುದೇ ನಮಗೆ ರಕ್ಷೆಯು, ಹಿರಿಯರ ನುಡಿ ರತ್ನವೇ ಬಾಳಿನ ಬೆಳಕು, ಬಾಳಿನ ಬೆಳಕು. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ.